ಎಲ್ಲರಿಗೂ ನಮಸ್ಕಾರ. ಸೋದರ ಸೋದರಿಯರೇ, ಏಷ್ಯಾದ ಜ್ಯೋತಿ ಆಂಗ್ಲ ಕವಿ Sir Edward Arnold "The Light of Asia" ಅಂತ ಇಂಗ್ಲೀಷ್ನಲ್ಲಿ ಬರೆದಿದ್ದಾರೆ. ಅದನ್ನು ನಮ್ಮ ಕನ್ನಡಿಗರು, ಹಿರಿಯ ಥಿಯೋಸಾಫಿಕಲ್ ಸೊಸೈಟಿಯ ಸದಸ್ಯರು ಕೆ.ವಿ. ಹನುಮಂತರಾಯ ಅವರು, ಪ್ರೊಫೆಸರ್ ಕೆ.ವಿ. ಹನುಮಂತರಾಯ ಅಂದರೆ ಕನ್ನಡ ಬಲ್ಲ ಹನುಮಂತರಾಯ ಅಂತ ಹೆಸರು ಬಂದಿತ್ತು ಅವ್ರಿಗೆ. ಅಂಥವರು ಆರ್ನಾಲ್ಡ್ರ ಏಷ್ಯಾ ಜ್ಯೋತಿಯನ್ನು ಬರೀ ಏಷ್ಯಾಕ್ಕೆ ಸೀಮಿತ ಮಾಡದೆ ಭುವನ ಜ್ಯೋತಿ ಅನ್ನೋ ಹೆಸರಲ್ಲಿ, ಅಂದರೆ ಜಗತ್ತಿಗೆ ಜ್ಯೋತಿ ಬುದ್ಧ ಅಂತಕ್ಕಂಥ ಹೆಸರಿಟ್ಟು ಅವರು ಕನ್ನಡೀಕರಿಸಿದ್ದಾರೆ. ಕೆ.ವಿ. ಹನುಮಂತರಾಯವರು ಕಾವ್ಯಮಯವಾಗಿ ಬಹಳ ಕಾವ್ಯ, ಅಲ್ಲಿ ಶೃಂಗಾರ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಅದನ್ನು ಓದೋದೇ ಒಂದು ಆನಂದ. ಹಾಗಾಗಿ ಆ ಹನುಮಂತರಾಯರು ಬರೆದಿರ್ತಕ್ಕಂಥ ಕನ್ನಡದ ಅನುವಾದ, ಅದರಲ್ಲಿ ಕೊನೆಯ ಘಟ್ಟ, ಬುದ್ಧನ ಜ್ಞಾನಿ ಆದಮೇಲೆ ತನ್ನ ಸ್ವಂತೂರಾದ ತಂದೆ ತಾಯಿ ಇದ್ದರನ್ನು ಮತ್ತು ಹೆಂಡತಿ ಮಗನ್ನ ನೋಡುವಂಥ ಉದ್ದೇಶ ಇಟ್ಟುಕೊಂಡು ಕಪಿಲವಸ್ತುಗೆ ಬರ್ತಾನೆ. ಬರಬೇಕಾದ್ರೆ ತಂದೆ ಏನು ಅಂದ್ಕೊತಾರೆ ಅಂದರೆ, ಈಗಲಾದರೂ ವಾಪಸ್ ಬರ್ತಾ ಇದ್ದಾನೆ, ಅವನನ್ನು ಸಿಂಹಾಸನದ ಮೇಲೆ ಕುಂಡ್ರಿಸ್ಬಿಟ್ಟು ಮತ್ತೆ ರಾಜನನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಸಕಲ ಸೌಕರ್ಯಗಳನ್ನು ಏರ್ಪಾಟೆಲ್ಲ ಮಾಡಿ ಶುದ್ಧೋಧನ ಕಾಯ್ತಾ ಇರ್ತಾನೆ. ಆದರೆ ಬಂದಿದ್ದು ಬುದ್ಧ ಆ ಥರ ಬರಲಿಲ್ಲ. ಆ ಪ್ರಸಂಗ ಅಲ್ಲೇನಾಯಿತು, ಕೊನೆಗೇನಾಯಿತು ಅಂತಕ್ಕಂಥದ್ದು ಅವರು ಸೋದರ ಕೆ.ಬಿ. ಹನುಮಂತರಾಯವರು ಶುದ್ಧೋಧನನ ಕೈಯಲ್ಲಿ ಭಿಕ್ಷಾಪಾತ್ರೆ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ಅಲ್ಲಿ ನಡೆದ ಪ್ರಸಂಗವನ್ನು ಹೀಗೆ ಬರೀತಾರೆ. ತಿಳಿಯಿತು ಸಿದ್ಧಾರ್ಥನ ಆಗಮನವು ರಾಜ ಶುದ್ಧೋಧನಂಗೆ, ನಿರ್ಭಾಗ್ಯದಂದದಿ ಭಿಕ್ಷುಕನಂತೆ ಮಾಸಲು ಚಿಂದಿಗಳ ಧರಿಸಿ ಅಂತ್ಯಜರ ಮನೆಯ ತ್ಯಾಜ್ಯ ಎಂಜಲುಗಳಿಗೆ ಭಿಕ್ಷಾಪಾತ್ರೆಯೊಡ್ಡುವ ಮಗನ ರೀತಿಯ ಕೇಳಿ ದುಃಖ ಕೋಪಾಗ್ನಿಗಳುಕ್ಕಿ ಹಿಂಗಿ ಹೋಯಿತು ವಾತ್ಸಲ್ಯ ಅವನ ದೆಸೆಯಿಂದ ಥೂ ಎಂದು ಉಳಿದನು ತಿರಸ್ಕಾರದಲ್ಲಿ ಕೋಪ ಭಾವದಲ್ಲಿ ಕಿತ್ತುಕೊಂಡನು ಬಿಳಿದಾಡಿಯನು. ಸುತ್ತುವರೆದಿದ್ದ ರಾಜಮಾನ್ಯರು ಕಂಪಿಸುತ್ತಿರೆ ಕುದುರೆಗಳ ನೇರಿ ಹಿಂದು ಮುಂದನು ನೋಡದಲೆ ದೌಡಾಯಿಸಿದನು ಅವರೊಡನೆ. ಅಲ್ಲಿಂದ ಕೋಪ ಕುದಿಯುತ್ತಿರೆ ಧಾವಿಸಿದನು ಜನದಟ್ಟಣೆಯ ಬೀದಿ ಸಂದಿಗಳಿಂದ. ಅಚ್ಚರಿಯ ಜನ ಓ ರಾಜರು ಬಾಗಿ ನಮಿಸಿ ಎನ್ನುವುದು ಗಮನಿಸದೆ ಧಾವಿಸಿದನು ದಕ್ಷಿಣ ಮಹಾದ್ವಾರದೆಡೆಗೆ. ಸಂಧಿಸಲು ಕುವರನನು ಜನಸಾಗರವು ಉಕ್ಕೇರುತ್ತಿದ್ದುದಲ್ಲಿ ದಿಕ್ಕು ದಿಕ್ಕಿಂದೆ ಬಂದು ಸೇರಿದರು. ರಸ್ತೆ ರಸ್ತೆಗಳ ಕಲಕಿ ಹೋದುವು ಜನ ಸಮ್ಮೇಳನದಿ. ಬುದ್ಧನೈತಂತಿರೆ ಆ ತಾಣದೆಡೆಗೆ ಭಾರಿ ಜನ ಸಮ್ಮರ್ದನವ ಅನುಸರಿಸಿತನು. ಹತ್ತಿರದಿಂದೆ ನೋಡಿ ಸ್ವಾಮಿಯನು ಅದೋ ನೋಡೆ ಅದೋ ಅಲ್ಲಿಗಾಗಲೇ ಐತಂದಿದ್ದ ತಂದೆಯ ದೃಷ್ಟಿಯನ್ನು ಮೇಳವಿಸಿತು ಕುಮರನ ದೃಷ್ಟಿ. ನಿರಾಕುಳ ಪ್ರಶಾಂತ ಭಾವದಲ್ಲಿ ಬುದ್ಧ ಪೂಜ್ಯ ಭಾವದಲ್ಲಿ ತಂದೆಯ ಮುಖವ ನೋಡುತ್ತಿರೆ ಅರಳಿತವನ ಮುಖ ಅಡಗಿತು ದುಡುಗ ಶುದ್ಧೋದನನೀಗ ಖಿನ್ನ ಮಾನಸದಿ ಭೂಮಿಗೆ ಕುಸಿದು ಮೊಳಕಾಲೂರಿ ಸನ್ಮಾನಿಸಿದನು ಮಗನ ಸದಭಿಮಾನದ ದೀನ ಭಾವದಲ್ಲಿ. ಅದೆನಿತು ಪ್ರಿಯವಾಗಿತ್ತು ರಾಜನಿಗೆ ಮಗನ ನಿಕ್ಷಿಸುವುದು. ಮರ್ತ್ಯಕತೀತವಹ ಆವ ಭವ್ಯತೆಯ ಮಕುಟ ಬೆಳಗುತೆಯವನ ಮಸ್ತಕದ ಮೇಲೆ ಆವ ರಾಜಶಕ್ತಿಯದು ಸರ್ವರನು ಭಯಭಕ್ತಿಯಲಿ ಮೌನವಾಗಿಸುತ್ತಿರ ತನ್ನ ಅನುಯಾಯಿಗಳ ಆಗುತಿಹುದು ಬಯಸಿದನವನು ಮಗನ ನರಿಯಲು ಪರಿಪೂರ್ಣವಾಗಿ. ಇನಿತಾದೊಡೆಯು ಮತ್ತೊಮ್ಮೆ ಸ್ಫೋಟಿಸಿತವನ ಕಿನಿಸು, ಮಗನೇ ಮುಗಿಸೀ ತನಕ ಇತರೊಳೆ ನನ್ನ ಮಹಾನ್ ರಾಜಪುತ್ರ ತನ್ನ ರಾಜ್ಯದೊಳೆ ನಿರ್ಗತಿಕನಂದದಿ ನುಸುಳುವುದು ನಿರ್ಭಾಗ್ಯ ಚಿಂದಿ ಬಟ್ಟೆಗಳ ಧರಿಸಿ ಎಕ್ಕಡವ ಮೆಟ್ಟಿ ಅಂತ್ಯಜರಿಂದ ಭಿಕ್ಷೆಯನ್ನು ಯಾಚಿಸುವುದೇ. ನನ್ನ ರಾಜನಾಗಿರ್ತಕ್ಕಂಥ ನೀನು ರಾಜನ ಮಗ ಚಿಂದಿ ಬಟ್ಟೆ ಹಾಕ್ಕೊಂಡು ಬೇರೆಯವ್ರ ಬೇರೆ ನಿಂದೇ ರಾಜ್ಯದಲ್ಲಿ ಬೇರೆಯವ್ರ ಮನೆಗಳ ಹತ್ರ ಭಿಕ್ಷೆ ಬೇಡ್ತಾ ಇದ್ದೀಯಾ, ನಿನಗೆ ಯಾಕೆ ಕರ್ಮ ಬಂತು, ನೀನು ರಾಜನಾಗುವಂಥವನು ಅಂತ ತಂದೆ ಹೇಳ್ತಾ ಇದ್ದಾನೆ. ನಿರ್ಗತಿಕನಂದದಿ ನುಸುಳುವುದು ನಿರ್ಭಾಗ್ಯ ಚಿಂದಿ ಬಟ್ಟೆಗಳ ಧರಿಸಿ ಎಕ್ಕಡವ ಮೆಟ್ಟಿ ಅಂತ್ಯಜರಿಂದ ಭಿಕ್ಷೆಯನ್ನು ಯಾಚಿಸುವುದೇ. ನಿಜಕ್ಕೂ ಎನ್ನ ಮಗನ ವೈಭವ ದೇವರಾಜನ ವೈಭವವಲ್ತೆ. ಓ ಎನ್ನ ಕುವರ, ಎನ್ನಯ ವಿಶಾಲ ರಾಜ್ಯಕ್ಕಧಿಪತಿ ನೀನು. ಆವ ನಮ್ಮಯ ಪೂರ್ವಜರು ತಮ್ಮಯ ಕೈ ಸನ್ನೆ ಮಾತ್ರದಲ್ಲೇ ಭೂಮಂಡಲದ ಸೌಭಾಗ್ಯವನ್ನು ಹೊಂದಿದರೋ, ಆರಿಂಗೆ ಸರ್ವಜನ ಊಳಿಗವಗೈದಿಹರೋ, ಅಂತಹವರ ವಾರಸುದಾರ ನೀನಿಗೆ ನಿನ್ನಯ ಘನತೆಗೊಪ್ಪುವ ಉಡುಗೊರೆಗಳ ಧರಿಸಿ ನೀನಿಲ್ಲಿಗಾಗಮಿಸಬೇಕಾಗಿತ್ತು. ಮಿರುಗುತಿಹ ಖಡ್ಗ ಬಲ್ಲೆಗಳ ಅಶ್ವಪದಾತಿಗಳ ಸಂಚಲನದ ಕವಲದೊಡನೆ ನೀನಿಲ್ಲಿಗೈಬೇಕಾಗಿತ್ತು. ಇಂತಹ ನಿನ್ನ ಬರುವಿಕೆಗಾಗಿ ರಸ್ತೆಯ ಗುಡಾರಂಗದಳಿ ಕಾಯ್ದಿಹರೆನ್ನ ಯೋಧಗಣ ಕಾಯ್ದರು ಪತ್ತನದ ಸಕಲ ಜನದ್ವಾರಗಳ ಬಳಿ. ನಿನ್ನ ಪಿತ ನಿನಗಾಗಿ ಇನಿಸು ದಿನ ರೋಧಿಸುತ್ತಿರೆ ಮಕುಟವ ಪೊತ್ತು ನೀನದೆಲ್ಲಿ ವಾಸಿಸುತ್ತಿರ್ದೆ. ಇನಿತು ಅಮಂಗಳ ಬರಿಸುಗಳ ಪರ್ಯಂತ ನಿನ್ನ ಪತ್ನಿ ಸರ್ವ ಸುಖಗಳ ತ್ಯಜಿಸಿ ಸಂಗೀತಾದಿ ತಂತ್ರಿವಾದ್ಯಗಳ ಶ್ರುತಿಯ ಒಮ್ಮೆಯೂ ಕಿವಿದರೆಗೆ ಬೀಳಿಸದೆ ಉತ್ಸವದ ಉಡುಗೆ ತೊಡುಗೆಗಳ ನೀಡಾಡಿ ಇಂದಿನ ತನಕ ಜೀವಿಸಿದಳು ವಿಧವೆಯ ತೆರದಿ. ಇಂದು ಸ್ವಾಗತಿಸಿಹ ನಿನ್ನ ತನ್ನ ಪ್ರಿಯಕರನ ಸ್ವರ್ಣ ವಸನಧಾರಿಣಿಯಾಗಿ ಬರೆ ಕಂಡುದೇನು ಹಳದಿ ಚಿಂದಿಗಳ ಧರಿಸಿದ್ದೊಬ್ಬ ಭಿಕ್ಷುಕನನು. ನಿನ್ನ ಭಾರ್ಯೆ ಈಗಾದರೂ ನನ್ನ ಗಂಡ ಬರ್ತಾ ಇದ್ದಾನೆ ಅಂತ ಒಳ್ಳೆ ಬಟ್ಟೆಗಳೆಲ್ಲ ಧರಿಸ್ಕೊಂಡು ನಿನ್ನನ್ನು ಸ್ವಾಗತಿಸೋಕೆ ಬಂದರೆ ನೀನು ನೋಡಿದ್ರೆ ಈ ಥರ ಸನ್ಯಾಸಿದ್ರೆ ಇದರಲ್ಲಿ ಚಿಂದಿ ಬಟ್ಟೆಗಳು ತೊಟ್ಕೊಂಡು ಬಂದಿದ್ದೀಯಾ ಅಂತ ಕೇಳ್ತಾ ಇದ್ದಾನೆ. ಮಗನೇ, ಅದೇಕೆ ಹೀಗೆ ಮಾಡಿದೆ? ಉತ್ತರಿಸಿದನು ಬುದ್ಧ. ಓ ಪಿತಾಶ್ರೀ, ಅದೆನ್ನ ವಂಶದ ಪರಿಪಾಠ. ಇದು ನನ್ನ ವಂಶದ ಪರಿಪಾಠ ಅಂತ ಹೇಳ್ತಾ ಇದ್ದಾನೆ. ನೀನು ಹೇಳಿದ್ದೆ ರಾಜನ್ ಥರ ಇರಬೇಕು ಅಂತ, ಆದರೆ ನನ್ನ ವಂಶ ಇದೆ, ಆ ಪರಿಪಾಠ ಇದೇ ಥರ ಇರಬೇಕು ಅಂತಕ್ಕಂಥದ್ದು. ಓ ಪಿತಶ್ರೀ, ಅದನ್ನ ವಂಶದ ಪರಿಪಾಠ. ಗುಡುಗಿದನು ರಾಜ, ನಿನ್ನ ವಂಶ ಓ ಸಿದ್ಧಾರ್ಥ ಪುರಾತನ ಮಹಾಸಾಮ್ರಾಟರಿಂ ಪಿಡಿದು 100 ಸಿಂಹಾಸನಾಧಿಪತಿಗಳ ಎಣಿಸು. ಇವರಾರೂ ನಿನ್ನವಲು ವರ್ತಿಸಲಿಲ್ಲ. ನಿಮ್ಮ ರಾಜ, ನೀವು ರಾಜವಂಶ ನಿಂತರ ಯಾರೂ ಈ ಥರ ವರ್ತಿಸಲಿಲ್ಲ, ನೂರಾರು ಜನ ರಾಜರು ಹೋಗಿದ್ದಾರೆ ನಮ್ಮ ವಂಶದಲ್ಲಿ ಅಂತ. ಈಗ ಬುದ್ಧ ಹೇಳ್ತಾನೆ, ನಾ ಪೇಳುತಿಹುದು ಮರ್ತ್ಯಲೋಕದ ವಂಶವಲ್ಲ ಪಿತನೇ ಎಂದ ಪ್ರಭು. ಹಿಂದೆ ಬಂದು ಹೋದ ಮುಂಬರುವ ಬುದ್ಧರ ಕುರಿತು ಪೇಳಿದನು. ಈ ವಂಶದಲ್ಲೊಬ್ಬ ನಾನು ಅವರಾಚರಿಸಿದ ತೆರದಿನಾಗೈಯುವೆನು. ನಮ್ಮದೇ ಒಂದು ವಂಶ ಇದೆ, ಅದು ಬುದ್ಧರ ವಂಶ. ಹಿಂದೆ ಎಷ್ಟೋ ಜನ ಬುದ್ಧರಾಗೋಗಿದ್ದಾರೆ, ಮುಂದೆ ಅಂಥ ಬುದ್ಧರು ಬರ್ತಾರೆ, ಅಂಥ ವಂಶದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ, ಸಾಧನೆ ಮಾಡ್ತಾಯಿದ್ದೀನಿ ಅಂತಾನೆ.
ಹಿಂದೆ ಬಂದು ಹೋದ ಮುಂಬರುವ ಬುದ್ಧರ ಕುರಿತು ಪೇಳಿದೆನು. ಈ ವಂಶದಲ್ಲೊಬ್ಬ ನಾನು ಅವರಾಚರಿಸಿದ ತೆರದಿನಾಗೈಯುವೆನು. ಇಂದು ನಡೆದ ಘಟನೆಗಳ ಅಂದೂ ನಡೆದಿಹವು ತಂದೆ. ಮಹಾರಾಜನೊಬ್ಬ ಅರಮನೆಯ ಮಹಾದ್ವಾರದಲ್ಲಿ ಯುದ್ಧ ಕವಚವ ಧರಿಸಿ ಪ್ರತೀಕ್ಷಿಸುತ್ತಿರೆ ಮಗನ ಕಾಂಬನ ಮಲಿನ ಪೀತವಸನಧಾರಿ ರಾಜಕುಮಾರನು ಪ್ರೇಮ ಸಂಯಮ ತಪದಿಂದ ಬಲಿಷ್ಠ ರಾಜದಲ್ಲಿ ಬಲಾಢ್ಯನಾಗಿಹನು. ಸಕಲ ವಿಶ್ವಗಳ ವಿಕಸನಕ್ಕೆ ಸಹಾಯಕನಾಗಿ ನಿಯಾಮಕನಾಗಿರುವವನು. ಶಿರಬಾಗಿ ವಿನಮ್ರತೆಯ ಪ್ರೇಮ ಭಾವದಲ್ಲಿ ಕರ್ಮದ ನಿಗೂಢ ಸಾಲದ ಹೊರೆಯ ತೀರಿಸಲು ತವನಿಧಿಯ ಪ್ರಥಮ ಫಲಗಳ ತಂದಿಹನು. ಓ ತಂದೆ, ಸಮರ್ಪಿಸುತ್ತಿಹೇ ನಾನು ಸ್ವೀಕರಿಸು. ನಿನಗೋಸ್ಕರ ಒಂದು ಉಡುಗೊರೆ ತರ್ತಿದ್ದೀನಿ, ನಾನು ಸಾಧನೆ ಮಾಡಿರೋದೇನು ಅದನ್ನು ನಿನಗೆ ಅರ್ಪಿಸ್ತೀನಿ, ನೀನು ಸ್ವೀಕರಿಸಬೇಕು ಅಂತಾನೆ. ವಿಸ್ಮಯದಿ ವಿಚಾರಿಸಿದನು ರಾಜ, ಆವನಿಧಿ ಎಲ್ಲಿ? ಶ್ರೀ ಗುರುವಾಗ ತನ್ನ ಕೈಯಿಂದ ಪಿತನ ಕೈಯಿಡಿಯೆ ಮತ್ತೊಂದು ಭಾಗದಲ್ಲಿ ರಾಜಕುವರಿ ಬರೆ ಅಗ್ರಹಾರದಲ್ಲಿ ಕ್ರಮಿಸುತ್ತ ವಿವರಿಸಿದನು. ಸೃಷ್ಟಿಯಲ್ಲಿ ಶಾಂತಿ ಸಚ್ಚೀಲಗಳು ಉದಯಪಯ ಬಗೆಯೆಂದು ಪರಿಚಯಿಸಿದನು ತಾ ಕಂಡ ದರ್ಶನವ. ನಾಲ್ಕು ಆರ್ಯ ಸತ್ಯಗಳು ಅಖಂಡ ಜ್ಞಾನವನ್ನು ತಮ್ಮೊಳಗಿರಿಸಿಕೊಂಡಿಹವು. ಸಪ್ತ ಸಾಗರಗಳ ಹಿಡಿದಿಟ್ಟಿರುವ ತಟಾಕಗಳ ತೆರದಿ ಪೇಳಿದನು ಎಳೆ ಎಳೆಯಾಗಿ ಅಷ್ಟಾಂಗ ಸೂತ್ರಗಳ ವಿವರಿಸಿದನು. ನಾನು ತಂದಿರ್ತಕ್ಕಂಥ ನಾಲ್ಕು ಆರ್ಯ ಸತ್ಯಗಳು, 8 ಅಷ್ಟಾಂಗ ಮಾರ್ಗಗಳನ್ನು ನಿನಗೆ ಕೊಡೋದಕ್ಕೆ, ಜಗತ್ತಿಗೆ ಕೊಡೋದಕ್ಕೆ ತಂದಿದ್ದೀನಿ, ಅದನ್ನು ನೀವು ಸ್ವೀಕರಿಸು ಅಂತ ಹೇಳ್ತಾ ಇದ್ದಾನೆ. ನಾಲ್ಕು ಹಂತಗಳು 8 ವಿಧಗಳ ಪರಿಪೂರ್ಣ ಪಥಕ್ಕೆ ರಾಜ ಗುಲಾಮ ಭೇದವಿಲ್ಲದೆ ಸಮ್ಮತಿಸಿದ ಸರ್ವ ಜನಾಳಿಯ ಸೇರಬಹುದು. ಇಲ್ಲಿ ಥಿಯಾಸಫಿಕಲ್ ಸೊಸೈಟಿಯ ಉದ್ದೇಶವನ್ನು ಅವರು ಇಲ್ಲಿ ಸೇರಿಸ್ತಾರೆ, ಇವರು ಹನುಮಂತರಾಯ ಅವರು. ನಾಲ್ಕು ಹಂತಗಳು 8 ವಿಧಗಳಿಹ ಪರಿಪೂರ್ಣ ಪಥಕ್ಕೆ ರಾಜ ಗುಲಾಮ ಭೇದವಿಲ್ಲದೆ ಸಮ್ಮತಿಸಿದ ಸರ್ವ ಜನಾಳಿ ಸೇರಬಹುದು. ಪಂಡಿತ ಪಾಮರ ಸ್ತ್ರೀ ಪುರುಷ ಹಿರಿಯ ಕಿರಿಯ ಬಲಿಷ್ಠ ಅಶಕ್ತ ಯಾರೇ ಇರಲಿ, ಆರವುಗಳನ್ನು ಸಂಧಾನಗೈಯುವರೋ ಜೀವನದಿ ನಿಲ್ಲಿಸುವರು ಹುಟ್ಟು ಸಾವುಗಳ ಚಕ್ರವನ್ನು. ಇದನ್ನು ಸಾಧನೆ ಮಾಡಿದವರು, ಇದನ್ನು ಅರ್ಥ ಮಾಡಿಕೊಂಡಿರೋರು ಹುಟ್ಟು ಸಾವುಗಳ ಚಕ್ರವನ್ನು ಮೀರಿ ಶಾಶ್ವತವಾಗಿ ಭಗವಂತನಲ್ಲಿ ಸೇರಿ ಹೋಗ್ತಾರೆ. ಅಂಥದ್ದನ್ನು ನಾನು ತಂದಿದ್ದೇನೆ ಅಂತ ಹೇಳ್ತಾ ಇದ್ದಾನೆ.
ಅವುಗಳನ್ನು ಅನುಸಂಧಾನಗೈಯುವರೋ ಜೀವನದಿ ನಿಲ್ಲಿಸುವರು ಹುಟ್ಟು ಸಾವುಗಳ ಚಕ್ರವನು, ಪಡೆವರು ಮಂಗಳಮಯ ನಿರ್ವಾಣವನು. ಗುರುವಾಕ್ಯಗಳ ಶ್ರವಣ ಮಾಡುತ್ತೆ ಬಂದನು ಅರಮನೆಯ ದ್ವಾರ ಮಂಟಪಕ್ಕೆ. ಬುದ್ಧವಚನಾಮೃತವ ಪಾನ ಮಾಡಿದ ಶುದ್ಧೋಧನನ ಮುಖವೀಗ ಪರಿಪೂರ್ಣ ವರಳಿತ್ತು. ಬುದ್ಧನ ಕೈಯ ಭಿಕ್ಷಾಪಾತ್ರೆಯದೀಗ ಶುದ್ಧೋಧನನ ಕೈ ಸೇರಿತ್ತು. ಕೋಮಲೆ ಯಶೋಧರೆಯ ಕರುಣಾದ್ರ ಕಂಗಳಲ್ಲಿ ಹೊಸ ಜ್ಯೋತಿಯದು ಬೆಳಗುತ್ತಲಿತ್ತು. ಅಂದಿನ ರಾತ್ರಿ ಸೇರಿದರವರು ಬುದ್ಧನ ನಿರ್ವಾಣ ಪಥವನು. ಈಗ ಅಷ್ಟೆಲ್ಲ ಐಶ್ವರ್ಯಗಳನ್ನ ಹೊಂದಿರತಕ್ಕಂಥ ಶುದ್ಧೋಧನ ಕೂಡ ಬದಲಾವಣೆಯಾಗಿ ತನ್ನ ಮಗನ ಹತ್ರ ಇದ್ದ ಭಿಕ್ಷಾಪಾತ್ರೆಯನ್ನು ತಾನು ತಗೊಂಡು ಬುದ್ಧನ ಅನುಯಾಯಿ ಆಗ್ತಾನೆ ಅಂತಕ್ಕಂಥ ವಿಷಯವನ್ನು ಹನುಮಂತರಾಯರು ಬಹಳ ಕಾವ್ಯಮಯವಾಗಿ ಚೆನ್ನಾಗಿ ಬರೆದಿದ್ದಾರೆ. ನಾವೆಲ್ಲ ಓದುವಂಥ ಅಭ್ಯಾಸ ಆಗಬೇಕು.